ನಮ್ಮಲ್ಲಿರುವಂಥ ಅಹಂಕಾರ ಹೋಗ್ಬೇಕು. ನಮಗೆ ಹಾಲು ಸಿಗಬೇಕಾಗಿತ್ತಂದ್ರೆ ನಾವು ಕರು ಆಗ್ಬೇಕು, ಆಗಬೇಕೋ ಬೇಡ್ರಿ? ನಾವು ಹಾಲು ಸಿಗಬೇಕಾಗಿತ್ತಂದ್ರೆ ನಾವು ದೊಡ್ಡವ್ರು ಸಣ್ಣವ್ರು ಮರೆತ, ಏ ಆಕಳು ಕಾಲಾಗ ಯಾಕೆ ಕುಂಡೋದು, ನಮ್ಮದು ಎಮ್ ಎ ಡಿಗ್ರಿ ಆಗ್ಯದ, ಎಮ್ಮೆ ನಾವೆಲ್ಲಿ ಎಮ್ಮೆ ಅದೆಲ್ಲಿ, ನಾವು ಎಮ್ಮೆ ಕಾಲಾಗ ಕುಂಡಂಗಿಲ್ಲ, ಹಾಲು ಸಿಗಂಗಿಲ್ಲ. ಮತ್ತು ಎಲ್ಲಿ ಕುಂಡವ್ರ? ಡುಬ್ಬಿನ ಮ್ಯಾಗ ಕುಂಡವ್ರ, ಹಾಲು ಹಿಂಡವ್ರ ಹೆಂಗ? ಇವ ನಿಮ್ಮ ಕೊಡ ಬಂಗಾರದಿರಲಿ, ನಿಮ್ಮ ಕೊಡ ಹಿತ್ತಾಳಿದಿರಲಿ, ನಿಮ್ಮ ಕೊಡ ಮಣ್ಣಿಂದಿರಲಿ, ಕೊಡ ತುಂಬಬೇಕಾದ್ರೆ ನಡದ ಕೆಳಗೆ ಇಡಬೇಕಾಗ್ತತಿ, ನಳದ ಕೆಳಗ. ಏ ಪ್ಲಾಸ್ಟಿಕ್ ನಳ ಐತ್ರಿ, ಬಂಗಾರ ಕೊಡ ಅಪಮಾನ ಆಗಂಗಿಲ್ಲೇನ? ಮತ್ತೆ ಎಲ್ಲಿಡವ್ರು? ನಾವು ನಳದ ಮ್ಯಾಗ ಇಡವ್ರ, ಕೊಡ ತುಂಬಂಗಿಲ್ಲ, ನಳದ ತೆಳಗ ಇರ್ಬೇಕು. ನಳ ಅಂದ್ರೆ ಗೊತ್ತತ್ಲೆ, ಒಂದು ಬಿದಿರು ಬೆಟ್ಟ ಇತ್ತತ್, ಬಿದಿರು ಬೆಟ್ಟ, ಬಿದಿರು ಬೆಟ್ಟ ಅಂದ್ರೆ ಗೊತ್ತಾತ್ರಿ? ಆ ಬಿದಿರು ಬೆಟ್ಟದೊಳಗೆ ಒಂದು ಉದ್ದ ಬಿದಿರು ಹೋಗಿತ್ತತ್, ಉದ್ದ ಬಿದಿರು ಹೋಗಿತ್ತು, ಒಂದು ಅರವತ್ತು ಫೂಟ್ ಹೋಗಿತ್ತು. ಉಳುದ್ದು ಎಲ್ಲ ಬೆಟ್ಟದಾಗ ಸಣ್ಣ ಸಣ್ಣ ಬಿದಿರಿದ್ದು. ಅದರಾಗ ಒಂದು ಒಂದು ಎರಡು ಮೂರು ಜಾಗದಾಗ ಮಣದ್ದೊಂದು ಬಿದಿರಿತ್ತು, ಪಾಪ ಸಣ್ಣ ಬಿದಿರಿತ್ತು ಒಂದಿಷ್ಟ, ಮಣದಿತ್ತು ಒಂದು ಎರಡು ಜಾಗದಾಗ. ಅದು ಉದ್ದ ಬಿದಿರು ಮಗಲಾಗ ಇತ್ತು, ಯಾವುದು ಉದ್ದ ಬಿದಿರು ಮಗ್ಗಲಾಗ ಇತ್ತು, ಇದು ಮಣದ್ದು. ಮತ್ತೆ ಎಲ್ಲ ಕೂಡಿ ಒಂದ ಗಡ್ಡೆಗಿದ್ದು ಅವು. ಹರ್ಯಾಣ ಹಿಡ್ಕೊಂಡು ಹೊತ್ತು ಮುಳ್ತಾನ ಒಂದು ನೂರ ಒಂದು ಸಲ ಬೇಯ್ತಿತ್ತು. ಯಾವ್ದ ಒಂದು ನೂರ ಒಂದು ಸಲ ಬೇಯ್ತೈತಿ. ಅದಕ್ಕೆ ಇದು ಮಣದಿತ್ಲ. ನಿನ್ನೊಂದು ಜನ್ಮ ನೋಡು, ಡುಬ್ಬ ಒಂದು ಕಡೆ, ಮೊಣಕಾಲು ಒಂದು ಕಡೆ. ಹುಟ್ಟನ ಹುಟ್ಟಿದೆ ನೋಡಿ, ನಿನ್ನೆ ಅದಕ್ಕೂ ಉಪಯೋಗ ಮಾಡಂಗಿಲ್ಲ, ನಿನ್ನ ಸುಡಾಕು ತಗೊಳಂಗಿಲ್ಲ ಅಂತ ಬೇಯ್ತಿತ್ತು. ಪಾಪ ಪಾಪ ಸಮಾಧಾನ ಇತ್ತು ಅದು ಬಿದಿರು, ಇದು ಹಂಗಸ್ತಿತ್ತು ನೋಡ. ಇಲ್ಲಿ ನಿಂತಂದ್ರೆ ಅಥಣಿ ತಾಲೂಕು ಎಲ್ಲ ಕಾಣ್ತೈತಿ. ನಾನು ಅರವತ್ತು ಫೂಟ ನನ್ನ ಈ ಈ ಕಾಡಿನಾಗ ನನ್ನಷ್ಟು ಯಾರೂ ಎತ್ತರ ಇಲ್ಲಿ, ಹೆಂಗದನ್ನ ಕೈಲೆ ಮೇಲೆ ನಿಂದ ಡುಬ್ಬ, ನಿನ್ನ ಮೊಳಕಾಲ, ನಿನ್ನ ಮೋತಿ ನೋಡು. ಹಿಂಗನನ ಪಾಪ ದಿನ ಒಬ್ಬ ಯಾವ ಬಿದಿರು ಬೆಟ್ಟ ಗುತ್ತಿಗೆ ತೊಗೊಂಡ ಅತನೇ ಅವ ಎಲ್ಲ ಕಡ್ದ ಟ್ಯಾಕ್ಟರ್ನ್ಯಾಗ ತುಂಬ್ಕೊಂಡು ಹೊಂಟ. ಇದೇನು ವಂಕಿತ್ತಲ್ಲ, ವಂಕ್ ಬಿದಿರಿತ್ತಲ್ಲ, ದೇವರ ಇಟ್ಟು ದಿನ ದಿನ ಅನ್ಸ್ಕೊಂಡು ಸಾಕಾಯ್ತು. ಏನ್ರಿ ಹತ್ರ ಸನಿಕ್ ಹೋಗೋದು ಬೇಡ, ಇಲ್ಲ ದಾಂಡಿಗೆ ಹಾಕಬೇಕು ಅಂದ್ರೆ ಆ ಟ್ಯಾಕ್ಟ್ರನ್ಯಾಗ ತುಂಬುತ್ನ್ಯಾಗ ಸಹಿತ ಮಗಲಾಗ ಜಾಗ ಬತ್ತ. ಇದಕ್ಕೆ ಯಾವಕ್ಕೆ ಅತ್ತಿ ಕೂಡ ಜಗಳಾಡಿ ಬ್ಯಾರೆ ಆದಳತ್ರಿ, ಪಾಲಿಗೆ ಅತ್ತೆ ಬಂದಿಳತ್.
ಸಂಕೋನಟ್ಟಿಂದ ಅತನಿ ಹೋಗುತ್ತಾನೆ ಈ ಉದ್ದ ಬಿದ್ರು ಸುಮ್ಮ ಕೊಂಡುವಾತು. ಅಲ್ಯಾಕೆ ಬರತಿ ನೀನು ನನ್ನ ಮನಿ ಮಾಡ್ತಾರೋ ಬಗಲ ಮಾಡ್ತಾರೋ, ಅಲ್ಲಿ ಹಳದಾಗ ಬೀಳ್ಬೇಕಾಗಿತ್ತು, ಸುಡಾಕ ತೊಗೊಳಂಗಿಲ್ಲ, ಹತ್ತು ರೂಪಾಯಿಗೆ ತೊಗೊಳಂಗಿಲ್ಲ ಪಾಪ ಅದು. ಹ್ಞೂ ಹ್ಞೂ ತಂದೆಲ್ಲ ಸಾಲಕ್ಕೆ ನಿಲ್ಲಿಸಿರವ್ರು. ಏನ್ರಿ ಬಿದರ ಇಳಿಸುಗುಡ್ದ ಈ ಉದ್ದ ಬಿದರ ತೊಗೊಂಡ್ರಿ, ಇಳಿಸುಗುಡ್ದ ಪ್ಯಾ ವ್ಯಾಪಾರ ಆತ್ರಿ. ನೋಡು ನನ್ನ ಹೆಂಗೈತಿನ ಇಳಿಗುಡ್ದ ನನ್ನ ತೊಗೊಂಡು ಹೊಂಟ್ರ. ಖರೆ ಒಂದು ಗೊತ್ತಿರಲಿ, ಸರ್ಕಸ್ದವ್ರು ತೊಗೊಂಡು ಹೊಂಟ್ರಿ. ಎಲ್ಲಿ ಹೊಂಟರು? ಸರ್ಕಸ್ದವ್ರ. ಎಲ್ಲ ಬಿದರ ಖಾಲಿ ಹಾಕೋತ ಬಂದು, ಆದ್ರೆ ಈ ವಂಕ್ ಬಿದರ ಯಾರೂ ತಗೊಳ್ಳಿಲ್ಲ. ಅದು ಬೇದ್ದಟ್ರೆ ನೆನಪಟ್ಟ ಮನುಷ್ಯನಿಂದ ಒಟ್ಟ ಹೋಗಂಗಿಲ್ಲ ಅಂತ ಗೊತ್ತೇನು? ಕೆಲವೊಂದು ಮನುಷ್ಯನಿಂದ ಒಟ್ಟ ಹೋಗಂಗಿಲ್ಲ. ನಂದು ಹೆಂಗ ನಂದು ಹೆಂಗ. ಈ ಸಂಕೋನಟ್ಟಿ ಬಸವಣ್ಣ ಗುಡಿಯವ್ರು ಹೋಗಿರಲ್ಲಿ, ಅವರೊಂದು ಪಲ್ಲಕ್ಕಿ ಮಾಡ್ಸವ್ರು ಇದ್ರು ಬಸವಣ್ಣದ, ಅದಕ್ಕೆ ವಂಕ್ ಬಿದರ ಬೇಕು. ಏನೇನು ಮಳ್ಳ ಹತ್ತು ವರ್ಷ ಆತು ಹುಡುಕ್ಯಾಡಾಕ್ತೀವಿ ಸಿಗವಾತು, ಇನ್ನೊಂದು ಸಾವಿರ ಹೆಚ್ಚು ತಗೋಕರೆ ಕೊಡೋದ್ರ ಅವ್ರು. ಬಿದರ ತೊಗೊಂಡು ಬಂದು ಸಾಗವಾನಿದ ಪಲ್ಲಕ್ಕಿ ಮಾಡಿ ಮ್ಯಾಗ ಅದನ್ನೆಲ್ಲ ಚೆನ್ನಾಗಿ ಕುಣಿಸಿ ಅದಕ್ಕೆಲ್ಲ ಬೆಳ್ಳಿ ಬಡಿಸಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ಬಸವೇಶ್ವರ ಜಯಂತಿ ಪಲ್ಲಕ್ಕಿ ಹೊಂಟಿತ್ರಿ. ಇದು ಉದ್ದಿತ್ತಲ್ಲ, ಈ ಥರದೊಂದಿಟ್ಟು ಕತೆ ಐತಿನ. ಈ ಉದ್ದ ಇತ್ತಲ್ಲ ಅರವತ್ತು ಫೂಟದ, ಈ ಸರ್ಕಸ್ದವ್ರು ತೊಗೊಂದಿರ್. ಅಚ್ಚಿ ಕಡೆ ಒಂದು ಕಂಬ, ಈಚಿ ಕಡೆ ಒಂದು ಕಂಬ, ಈ ಉದ್ದ ಬಿದ್ರ ಅಡ್ಡ ಕಟ್ಟಿ ಗೆಜ್ಜಿ ಕಟ್ಕೊಂಡ ಹೆಣ್ಮಕ್ಳತ್ರ ಮ್ಯಾಗ ಕುನ್ಕೋತ ಅಚ್ಚಿ ಕಡೆ ಹೋಗ್ತಿದ್ರು. ಎಲ್ಲರ ಚಪ್ಪಲ್ಲೇ ತುಳ್ಯಾವ್ರ ತುಳ್ಯಾವ್ರ. ಆ ಕಂಬಕಿ ಕಂಬಕಿ ಉದ್ದ ಬಿದರ ಕಟ್ಟಿ ಅವ್ರು ಹಿಂಗೆ ಹಿಂಗೆ ಮಾಡಿ ಕುನ್ಕೋತ ಹೋಗ್ತೀರಿ. ಮೂವತ್ತೊಂದು ಮಂದಿ ದಿವ್ಸಿನಾಗ ಮೂರು ಆಟ ಮೂರು ಸಲ ಕುಣ್ಯಾವ್ರ. ತುಳಿಸ್ಕೊಂಡ್ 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 ನೆಳ್ಳಾಕತ್ತೈತ್ರಿ ಅದು. ಯಾವ್ದ ನಾ ಉದ್ದಂದದ್ದು ಅಡ್ಡ ಬಿದ್ದಿತ್ತೀಗ ಅದು ಬಾಯಿಂದ ಬುರುಗ್ ಬರಾತಿತ್ತು. ಇವ್ರು ಬಸವಣ್ಣ ಗುಡಿ ಅವ್ರ ಪಲ್ಲಕ್ಕಿ ತಗೊಂಡ ಅದಕ್ಕೆ ಹೂವಿನ ಮಾಲೆ ಹಾಕಿ ಕಾಯಿ ಬಾನ ಎಲ್ಲರ ಹೆಗಲ ಮ್ಯಾಗ ಬಿದಿರ್, ಎಲ್ಲರ ಹೆಗಲ ಮ್ಯಾಗ ಬಾಳೆಹಣ್ಣು ಹಾರಸೋದು, ಕಾರಿಕ ಹಾರಸೋದು, ಎಲ್ಲರೂ ಬೆಳಗುವುದು, ದೇವರ ತೆಕಿತ್ತದ. ಎಲ್ಲರೂ ನಾನು ಎತ್ತು ಹೆಗಲ ಮ್ಯಾಗ ತೊಳಾತಿರಿ ಇದನ್ನು, ಅದನ್ನು ತುಳ್ಯಾತಿರು. ಸರ್ಕಸ್ಸು ಸಕ್ಕೋನಟ್ಯಾಗ ಬಂದಿತ್ತದ. ಆರು ಗಂಟೆ ಆಟ ಚಾಲು ಆಗಿತ್ತು, ಇವ್ರ ಪಲ್ಲಕ್ಕಿ ಹೊಂಟಿತ್ತು, ಎರಡು ಹಾದು ರೀ ನೀರು ಹಾಕಾತ್ರು. ಅದಕ್ಕೆ ಸರ್ಕಸ್ ಬಾಗಿಲು ಬಂದು ನಿಂತಿದ್ದು ನೀರು ಹಾಕಾತಿರು. ಇದು ಹೆಗಲ ಮ್ಯಾಗ ಎಲ್ಲರೂ ತೊಗೊಂಡು ಕುನಿದು ನೋಡಿ ಅದು ತುಳಿಸ್ಕೋತಿತ್ಲ, ನಿಂದೇನು ಬಿಡು ಸುಡಾಕ ತೊಗೊಳಂಗಿಲ್ಲ ಅಂತಿತ್ಲ. ಅದ ತುಳಿಸ್ಕೋತ ಹೊರಗೆ ನೋಡ್ತಿದ್ದು ಸಣ್ಣ ತಂಗಿನ.
ತಂಗಿ ಹತ್ತು ಇಲ್ಯಾರೋ ನಮ್ಮವ್ರದ್ದು ಆವಾಜ್ ಬರತೈತಿ, ಇದು ಏನಿತ್ತು ಪಲ್ಲಕ್ಕಿ ನೋಡ್ತು. ಯಾಕಕ್ಕ ನಿಂದು ಹ್ಯಾಂಗೆ ಓದ್ತದ? ನಾನಾ ದೊಡ್ಡಕ್ಕೆ ಅಂತ ಅಹಂಕಾರದಿಂದ ಸೆಟದ ಸೊಕ್ಕಲೆ ಬದುಕಿನಿವ. ಈ ಸರ್ಕಸ್ದವ್ರ ಕಾಲಾಗ ತುಳಿದಾಡಿ ನನ್ನ ಮಣ್ಣು ಮಾಡ್ರು. ನೀ ಬಾಗಿ ತಾಗಿ ನಡೆದತ್ತ ನೀ ದೇವ್ರ ಪಲ್ಲಕ್ಕಿಗೆ ಇದನ್ನ ನಿನ್ನ ಹೆಗಲ ಮ್ಯಾಗ ದೇವರ ಅದು.